ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ನಗರದ ಅರ್ ರಿಫಾ ಟ್ರಾವೆಲ್ಸ್ ನೇತೃತ್ವದಲ್ಲಿ ನಗರದ ಸುಮಾರು ನಲವತ್ತಕ್ಕೂ ಹೆಚ್ಚು ಯಾತ್ರಿಗಳು ಪವಿತ್ರ ಮಕ್ಕಾ ಹಾಗೂ ಮದೀನಾದ ಪ್ರವಾಸ ಕೈಗೊಂಡಿರುವ ಹಿನ್ನೆಲೆಯಲ್ಲಿ ಮಕ್ಕಾದಿಂದ ಸುಮಾರು ಐನೂರಕ್ಕೂ ಹೆಚ್ಚು ಕಿಲೋಮೀಟರ್ ದೂರದ ಪಯಣ ಪೂರ್ಣಗೊಳಿಸಿ ಮದೀನಾ ಮುನವರದಲ್ಲಿರುವ ಮಸ್ಜಿದೆ ನಬವಿಯ ರಾತ್ರಿಯ ಸಮಯದಲ್ಲಿ ಮನಮೋಹಕ ಸುಂದರವಾದ ದೃಶ್ಯ ಯಾತ್ರಿಗಳು ಪವಿತ್ರ ಆಕರ್ಷಣೆ ಆನಂದಿಸಿದರು. ಮತ್ತು ಇಂದು ಮಸ್ಜಿದೆ ನಬವಿಯಲ್ಲಿ ಶುಕ್ರವಾರದ ಸಾಮೂಹಿಕ ಪ್ರಾರ್ಥನೆಯಲ್ಲಿಯೂ ಕೂಡ ಯಾತ್ರಿಗಳು ಭಾಗಿಯಾಗಿ ಪ್ರಾರ್ಥನೆ ಸಲ್ಲಿಸಿ ಅಲ್ಲಾಹನಿಗೆ ಪಾತ್ರನಾಗಿದ್ದರು. ಬಳಿಕ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಿದ ಟ್ರಾವೆಲ್ಸ್ ಮುಖ್ಯಸ್ಥರು ಎಲ್ಲ ಯಾತ್ರಿಗಳು ರುಚಿ ರುಚಿಯಾದ ಊಟ ಸೇವನೆ ಮಾಡಿದರು. ಇದು ಪವಿತ್ರ ಮದೀನಾದಿಂದ ನೇರ ಪ್ರಸಾರ ಮಾಡಿರುವ ದೃಶ್ಯಗಳು. ಮಸ್ಜಿದೆ ನಬವಿಯ ಒಳಾಂಗಣದ ಸುಂದರವಾದ ಪವಿತ್ರವಾದ ದರ್ಶನ ಹಾಗೂ ದೃಶ್ಯ. ಇದು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಪ್ರತಿ ಶುಕ್ರವಾರ ಬೋಧನಾ ಮಾಡುತ್ತಿರುವಂಥ ಸ್ಥಳ. ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಮರಣ ಹೊಂದಿದ ನಂತರ, ಅಂದರೆ ಈಗ ಅವರು ಆರಾಮ ಪಡೆಯುತ್ತಿರುವ ಪವಿತ್ರವಾದ ಸ್ಥಳ ರಿಯಾಜುಲ್ ಜನ್ನಾ ಅಂತ ಹೆಸರು ನೀಡಲಾಗಿದೆ.